ನರೇಂದ್ರ ಮೋದಿ ಅವರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಎಪ್ಪತ್ತೈದು ವರ್ಷ ತುಂಬಿರುವ ಸಂದರ್ಭದಲ್ಲಿ ಪ್ರ ಪ್ರಶಾಂತ ಅದು ಆನೆ ನಡೆದಿದ್ದೆ ಹಾದಿ ಅನ್ನುವಂತೆ ಆಡಳಿತ ನಡೆಸಿಕೊಂಡು ಬಂದ ನಾಯಕರಾದರೂ ಕೂಡ ಕೃಷಿ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಬೇಕಾದ ಪರಿಸ್ಥಿತಿ ಬರುತ್ತೆ ಜಾತಿ ಗಣತಿ ಮಾಡಿಸ್ತೀವಿ ಅಂತ ಹೇಳಬೇಕಾದ ಪರಿಸ್ಥಿತಿ ಗ್ಯಾರಂಟಿಗಳ ವಿರುದ್ಧ ಎಕನಾಮಿ ಹಾಳು ಮಾಡ್ತವೆ ಮಾಡ್ತವೆ ಅಂತ ಹೇಳ್ತಾ ತಮ್ಮದೇ ಪಕ್ಷದವರು ರಾಜ್ಯದ ವಿಧಾನಸಭಾ ಚುನಾವಣೆಗಳಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ಅದನ್ನು ಬೆಂಬಲಿಸಬೇಕಾಗುತ್ತೆ ಅದನ್ನ ಹೇಗೆ ನೋಡಬೇಕು ಅನ್ನೋದು ಬಹಳ ಮುಖ್ಯ ಅಂದ್ರೆ ಈಗ ಪಾಸಿಟಿವ್ ನೆಗೆಟಿವ್ ನಾನು ಈ ಚರ್ಚೆ ನಡೀತಾ ಇದ್ದಾಗ ಯೋಚನೆ ಮಾಡ್ತಾರೆ ಈಗ ನಾವೆಲ್ಲರೂ ಆಪರೇಷನ್ ಸಿಂಧೂರ್ ಆಪರೇಷನ್ ಸಿಂಧೂರ್ ಅಂತ ಹೇಳ್ತೀವಿ ಯಾಕದು ಸಾಧ್ಯ ಆಯಿತು ಬಿಕಾಸ್ ಯು ಹ್ಯಾವ್ ಎ ಸ್ಪಷ್ಟ ಬಹುಮತ ಎಸ್ ಸ್ಪಷ್ಟ ಬಹುಮತ ನಿಮ್ಗೆ ಯಾಕೆ ಬಂತು ಯು ಹ್ಯಾವ್ ಎ ಜನಪ್ರಿಯತೆ ಇಂಟ್ಯಾಕ್ಟ್ ಅಲ್ವಾ ಒಂದಕ್ಕೊಂದು ಪೂರಕ ಅವು ನಿಮಗೆ ಬಹುಮತ ಇಲ್ಲ ಅಂದ್ರೆ ಮೂವತ್ತು ವರ್ಷಗಳು ನೋಡಿ ಭಯೋತ್ಪಾದನೆ ದೇಶದಲ್ಲಿ ಶುರುವಾಗಿದ್ದು ಹೆಚ್ಚು ಕಡಿಮೆ ಎಂಬತ್ತೊಂಬತ್ತರಲ್ಲಿ ಅಲ್ವಾ ಕಾಶ್ಮೀರದಲ್ಲಿ ಅದಾದ್ಮೇಲೆ ನಮ್ಮ ದೇಶದಲ್ಲಿ ಅವತ್ತು ರಾಜಕೀಯ ಸ್ಥಿರತೆ ಅಂತಕ್ಕಂಥ ಕಂಡಿದ್ದೇ ಮೋದಿ ಕಾಲದಲ್ಲಿ ನಾವು ಆಪರೇಷನ್ ಅಂತ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿದ್ದ ಹೇಗೆ ಬಿಕಾಸ್ ಯು ಹ್ಯಾವ್ ಎ ಮ್ಯಾಂಡೇಟ್ ನಂಬರ್ ಒನ್ ನಂಬರ್ ಟು ಮೋದಿಯ ಇನ್ನೊಂದು ಪ್ಲಸ್ ಏನು ನಾನು ಅನೇಕ ಅನೇಕ ಬಾರಿ ಇದನ್ನು ಹೇಳಿದ್ದೀನಿ ಇವತ್ತು ಇನ್ನೊಂದು ಸಲ ಹೇಳ್ತೀನಿ ಒಬ್ಬನು ಕರ್ನಾಟಕದವ್ನ ಒಂದು ಫೈಲ್ ತೆಗೆದುಕೊಂಡು ಹೋಗಿದ್ರು ನೃಪೇಂದ್ರ ಮಿಶ್ರಾ ಮೋದಿಯವ್ರ ಹತ್ರ ಯಾವುದಕ್ಕೆ ಸಣ್ಣ ಪೊಸಿಷನ್ಗೆ ಒಂದು ಇಂಡಿಪೆಂಡೆಂಟ್ ಡೈರೆಕ್ಟರ್ ಯಾವುದೋ ಒಂದು ಇದಕ್ಕೆ ಅಂತ ಮೋದಿ ಒಂದು ಸಲ ನೋಡಿದರು ಬದಲ್ ಅಂತ ಅಂತೇಳ ಎರನೇ ಸಲ ಅನುಪ್ರೇಂದ್ರ ಮಿಶ್ರಾ ತಗಿಕೊಂಡ್ರು ನೈ ಈ ವ್ಯಕ್ತಿ ಕ್ಯಾ ಹೇ ಮುಜೆ ಪತಾ ಅವ್ಯಕ್ತಿ ತುಮ್ಬ ಅತ್ಯಂತ ಯಾದೋ ಒಂದು ಸಣ್ಣ ತಾಲುಕಿನ ವ್ಯಕ್ತಿ ರೀ ಈ ವ್ಯಕ್ತಿ ಕ್ಯಾ ಹೇ ಮುಜೆ ಪತಾ ಹೈ ಅಪ್ ಮತ್ಲಾ ಇಸ್ಕೋ ಅಂದ್ರೆ ಸಿ ಈಗ ರಫೇಲ್ ವಿಪಕ್ಷಗಳೂ ಟೀಕೆ ಮಾಡತಕ್ಕಂತದ ಬೇರೆ ಇಂಡಿವಿಜುವಲ್ 레ವೆಲ್ ನಲ್ಲಿ హిಸ್ ನಾನ್ ಕರೆಪ್ಟ್ ದಟ್ ಈಸ್ ವೈ ಮೋದಿ ಇಸ್ ಸಕ್ಸೆಸ್ಫುಲ್ 25 ಇಯರ್ಸ್ ಇವತ್ತಿನವರೆಗೆ ವಿಪಕ್ಷಗಳಿಗಾಗಲಿ ಮಾಧ್ಯಮಗಳಿಗಾಗಲಿ ಅದನ್ನು ಹೋಲ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಮೂರನೇದು ನೀವು ಹೇಳ್ತಾ ಇದ್ರಿ ಗ್ಯಾರಂಟಿಗಳು ಅಂತಂದ್ರು ಜಾತಿ ಗಣತಿ ಅಂತಂದ್ರು ದಟ್ ಈಸ್ ಆಲ್ಸೋ ಇಸ್ ಸಕ್ಸಸ್ ದಟ್ ಈಸ್ ಅ ಫ್ಲೆಕ್ಸಿಬಿಲಿಟಿ ಇನ್ ಪಾಲಿಟಿಕ್ಸ್ ಓಕೆ ನಾವು ಅದನ್ನು ಯೂಟರ್ನ್ ಆಗಿ ನೋಡ್ಬೋದು ರೀ ಅಜಿತ್ ಇವತ್ತು ಜಾತಿ ಗಣತಿಯನ್ನು ತಂದಿದ್ದರಿಂದ ನಾಳೆ ಉತ್ತರ ಪ್ರದೇಶ ಚುನಾವಣೆಯನ್ನೋ ಬಿಹಾರ್ ಚುನಾವಣೆ ಏನೋ ಎದುರಿಸಲಿಕ್ಕೆ ಒಂದು ಅಸ್ತ್ರ ಅದು ನಾಲ್ಕನೇ ನಾನು ಹೇಳ್ತೀನಿ ಅಜಿತ್ ಅಂದರೆ ಡೆಫಿನೆಟ್ಲಿ ರೈತ ಕಾಯ್ದೆಗಳ ಬಗ್ಗೆ ನಾವು ಮಾತಾಡ್ಬೇಕು ನಾಲ್ಕನೇದು ನಾನು ಹೇಳ್ತೀನಿ ಡಿಮೋನಿಟೈಸೇಷನ್ ವಾಸ್ ಅಟ್ಟರ್ ಫ್ಲಾಪ್ ಇನ್ ದಿಸ್ ಕಂಟ್ರಿ ಅದು ಸಕ್ಸಸ್ ಆಗಿರಲಿಲ್ಲ ಆದರೆ ಡಿಮೋನಿಟೈಸೇಷನ್ ಫ್ಲಾಪ್ ಅನ್ನ ಹಿ ಡೈಜೆಸ್ಟೆಡ್ ವಿತ್ ಹಿಸ್ ಅದರ್ ಥಿಂಗ್ಸ್ ಬೇರೆ ಡಿಮೋನಿಟೈಸೇಷನ್ ಅನ್ನ ಡೈಜೆಸ್ಟ್ ಮಾಡಲಿಕ್ಕೆ ಆಗ್ತಿರಲಿಲ್ಲ ಎಷ್ಟೇ ಎಷ್ಟೇ ಅವರು ಹೇಳ್ಕೊಳ್ಬೋದು ಡಿಮೋನಿಟೈಸೇಷನ್ ಮಾಡಿದ್ವಿ ಬಟ್ ಡಿಮೋನಿಟೈಸೇಷನ್ ಇಂಟೆಂಟ್ ಏನಿತ್ತು ಇಂಟೆನ್ಷನ್ ಏನಿತ್ತು ಅದು ಫೇಲ್ ಆಯಿತು ಬಟ್ ಹೀ ನೆವರ್ ಬ್ಲೇಮ್ಡ್ ಇಟ್ ಆನ್ ಅದರ್ಸ್ ಒಬ್ಬ ಐ ಎ ಎಸ್ ಅಧಿಕಾರಿ ಯಾರು ರೆವಿನ್ಯೂ ಸೆಕ್ರೆಟರಿ ಇದ್ದರು ಅವರು ಇಂಟ್ರ್ಯೂ ನೋಡ್ತಾ ಇದ್ದೆ ನಾನು ಅವರು ಹೇಳ್ತಾ ಇದ್ರು ಇಟ್ ಇಟ್ ವಾಸ್ ಫೇಲ್ಯೂಯರ್ ಬಟ್ ನೆವರ್ ಮೋದಿ ಅದನ್ನು ಕ್ಯಾಬಿನೆಟಲ್ಲಾಗಲಿ ಅಧಿಕಾರಿಗಳ ಮೇಲಾಗಲಿ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ ಬಟ್ ನೀವು ಹೇಳದಂತೆ ನೋಡಿ ಪ್ರತಿಯೊಬ್ಬ ನಾಯಕನಿಗೂ ವಿಫಲತೆ ಇಂದಿರಾಗಾಂಧಿಗೆ ಟ್ವೆಂಟಿ ಪಾಯಿಂಟ್ ಪ್ರೋಗ್ರಾಮ್ ಎಲ್ಲರೂ ಹೇಳ್ತಾರೆ ಅದು ವಿಫಲತೆ ಇರಲಿಲ್ವಾ ಬಾಂಗ್ಲಾ ವಾಸ್ ಲೋ ಪಾಯಿಂಟ್ ಹೌದು ಪಂಡಿತ್ ನೆಹರು ಈ ದೇಶದಲ್ಲಿ ಡೆಮೋಕ್ರಸಿಯ ಬೇರುಗಳನ್ನ ಗಟ್ಟಿ ಮಾಡಿದ ಒಂದು ಕೀರ್ತಿ ಪಂಡಿತ್ ನೆಹರು ಸಲ್ಲುತ್ತೆ ಬಟ್ ಕಾಶ್ಮೀರ್ ಪಾಲಿಸಿ ಚೈನಾ ಪಾಲಿಸಿ ಅವರ ವೀಕ್ ಪಾಯಿಂಟ್ ಇತ್ತು ಹಾಗೆ ನರೇಂದ್ರ ಮೋದಿ ಅವರು ನನ್ಗೆ ಅನ್ಸುತ್ತೆ ಇವತ್ತಿನ ಜಾಗತಿಕ ಪರಿಪ್ರೇಕ್ಷದಲ್ಲಿ ಕೃಷಿ ಅಂತಕ್ಕಂಥದ್ದನ್ನ ಅಂದ್ರೆ ಡಿಪೆಂಡೆನ್ಸಿ ಆನ್ ಕೃಷಿ ನಾವೆಲ್ಲ ಮೊದಲು ಸಣ್ಣದ ಕೃಷಿ ನಮ್ಮ ದೇಶದ ಬೆನ್ನೆಲುಬು ಇವತ್ತು ನಮ್ಗೆ ಅರ್ಥ ಆಗ್ತಾ ಇದೆ ಎಕನಾಮಿ ಅರ್ಥ ಆಗ್ತಾ ಇದ್ದಾಗ ಅದು ಬೆನ್ನಲ್ಲೇ ಬಿದ್ದರೂ ಕೂಡ ಡಿಪೆಂಡೆನ್ಸಿ ಅದು ಕಡಿಮೆ ಆಗ್ತದೆ ಹೋಗಬೇಕು ಅಂತಕ್ಕಂಥ ಡಿಮಾನಟೈಸೇಷನ್ ಮಾಡೋರ ಜೊತೆಗೆ ಅರುಣ್ ಅರುಣ್ ಜೇಟ್ಲಿ ಥರ ಒಬ್ಬ ಸಶಕ್ತ ಸಹೋದ್ಯೋಗಿ ಜೊತೆಗೆ ಜೊತೆಗಿದ್ರು ಡಿಮಾನಟೈಸೇಷನ್ ವಾಸ್ ನಾಟ್ ಎ ಐಸೋಲೇಟೆಡ್ ಪೀಸ್ ಆಫ್ ಆಕ್ಷನ್ ಅದ್ರ ಜೊತೆಗೆ ನಾಲ್ಕು ಕಾನೂನು ಕ್ರಮಗಳನ್ನು ಕೈಗೊಂಡರು ಒಂದು ರೇರಾ ಆಕ್ಟ್ ತಂದರು ಒಂದು ಮನಿ ಲಾಂಡ್ರಿಂಗ್ ಆಕ್ಟ್ಗೆ ಅಮೆಂಡ್ಮೆಂಟ್ ತಂದರು ಇನ್ನೊಂದು ರೆಗ್ಯುಲೇಷನ್ ಆಫ್ ಬೇನಾಮಿ ಪ್ರಾಪರ್ಟೀಸ್ ಆಕ್ಟ್ ಅಂತ ಮತ್ತೊಂದು ತಂದರು ಬೇನಾಮಿ ಆಸ್ತಿಗಳ ನಿಯಂತ್ರಣ ಕಾಯ್ದೆ ತಂದರು ಎಲ್ಲಕ್ಕಿಂತ ಮುಖ್ಯವಾಗಿ ಬ್ಯಾಂಕ್ ಪ್ರಪ್ಟೆಂಡ್ ಇನ್ಸಾಲ್ವೆನ್ಸಿ ಕೋಡ್ ಅದ್ರ ಪರಿಣಾಮವಾಗಿ ಯಾರು ಸಾವಿರಾರು ಕೋಟಿ ಬ್ಯಾಂಕ್ಗಳಿಗೆ ವಂಚನೆ ಮಾಡಿದ್ರು ಅವ್ರಲ್ಲ ದೇಶ ಬಿಟ್ಟು ಓಡೋದ್ರು ಸೆಲೆಬ್ರಿಟಿ ಬಿಸ್ನೆಸ್ಮ್ಯಾನ್ಗಳುವರೆಲ್ಲ ಈಗಾಗಲೇ ಎಕ್ಸ್ಟೆಡಿಷನ್ ಆಗೋ ಹಂತಕ್ಕೆ ತಂದಿದೆ ಒಂದೇ ಏನಂತಂದ್ರೆ ಸೋಲು ಗೆಲುವು ಲೆಕ್ಕಾಚಾರ ಇಲ್ಲದೆ ನಿರ್ಧಾರ ಕೈಗೊಳ್ಳೋ ಆ ದಿಟ್ಟತನ ಇದಲ್ಲ ನಿಮ್ಮೆ ಉತ್ತರ ಪ್ರದೇಶ ಚುನಾವಣೆ ಯಾರು ಎರಡು ತಿಂಗಳಿದ್ದಾಗ ನೋಟಿಸ್ ಮಾಡ್ತಾರೆ ಏನಾಯ್ತು ಅವರು ಪರಿಣಾಮ ಮುನ್ನೂರ ಹದಿಮೂರು ನಾನ್ನೂರ ಮೂರು ಅಸೆಂಬ್ಲಿಯಲ್ಲಿ ಮುನ್ನೂರು ಹದಿಮೂರು ಸ್ಥಾನ ಬಿಜೆಪಿ ಬಂದಿಟ್ಟು ಹೆಲ್ಪ್ ಅಲ್ಲ ಅಹಮದಾಬಾದ್ ಇದು ಗುಜರಾತ್ ಎಲೆಕ್ಷನ್ ಎರಡು ತಿಂಗಳಿದ್ದಾಗ ಜಿ ಎಸ್ ಟಿ ತಂದರು ಅದ್ರ ಜೊತೆಗೆ ಪಟೇಲ್ ಪಾಟಿದಾರ ಮೀಸಲಾತಿ ಬೇಕು ಅಂತಂದ್ರು ಮತದಾನ ಐದು ದಿವ್ಸ ಇದ್ದಾಗ ಪುಟ್ಟ ಜಾತಿಗಳು ಮೀಸಲಾತಿ ತೆಗೆದು ನಿಮ್ಗೆ ಕೊಡಕ್ಕಾಗಲ್ಲ ಬೇಕಾದ್ರೆ ಸುಪ್ರೀಂ ಕೋರ್ಟ್ ಹೋಗ್ರಿ ಅಂತಂದ್ರು ಬರೀ ತೊಂಬತ್ತೊಂಬತ್ತು ಸೀಟ್ ಬಂತು ಆದ್ರೂ ಗೆದ್ರು ಗುಜರಾತ್ನಲ್ಲಿ ನಲ್ಲಿ ಹಾಗೂ ಹೀಗೆ ಮಾಡಿ ಇದು ಇದೆ ಆಮೇಲೆ ಲಾಕ್ಡೌನ್ ನಿರ್ಧಾರ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ನಿರ್ಧಾರ ಆಮೇಲೆ ಟ್ರಿಪಲ್ ತಲಾಖ್ ರದ್ದು ಮಾಡಿದ ನಿರ್ಧಾರ ಅದ್ರಲ್ಲ ಅದು ಇದೆಲ್ಲ ಸೋಲು ಗೆಲ್ಲುವ ಲೆಕ್ಕಾಚಾರ ಇಲ್ಲದೇ ಕೆಲವು ನಿರ್ಧಾರ ಎರಡ್ ಸಾವಿರದ ಹದಿನೇಳರ ಗುಜರಾತ್ ವಿಧಾನಸಭಾ ಚುನಾವಣೆಯನ್ನ ಗೆದ್ದ ದಿನ ಸಂಜೆ ಅವರು ದಿಲ್ಲಿ ಭಾಷಣ ನೋಡಿ ಹೌದು ಯಾರು ಈ ಮೀಸಲಾತಿ ಹೋರಾಟವನ್ನು ತಂದ್ರು ಅವ್ರು ದೇಶದ್ರೋಹಿಗಳಂತ ದ್ರೋಹಿಗಳಂತ ಕರೆದ್ರು ಅದೇ ನರೇಂದ್ರ ಮೋದಿ ಒಂದು ವರ್ಷ ಎರಡು ವರ್ಷ ಬಿಟ್ಟು ಟೆನ್ ಪರ್ಸೆಂಟ್ ಮೀಸಲಾತಿ ಅಂತಂದರು ನಾನು ಅದನ್ನೇ ಹೇಳ್ತಾ ಇರೋದು ತುಂಬ ಜನ ಫ್ಲೆಕ್ಸಿಬಿಲಿಟಿ ಅದನ್ನ ಅದನ್ನು ಅವ್ರು ಫ್ಲಾಪ್ ಅಂತ ಫ್ಲಾಪ್ ಅಂತ ಸೊ ಮಚ್ ನಾಲ್ಕು ಜನರಿಗೆ ಥ್ಯಾಂಕ್ ಯು ಪ್ರಶಾಂತ್ ಇದರೊಂದಿಗೆ ಲೆಫ್ಟ್ ಅಟ್ಯಾಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ ನೇರಾದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ఇది ఏష్యా న్యూస్ నెట్వర్క్ ప్రస్తుతి